ಹಾಯ್ ಫ್ರೆಂಡ್ಸ್, ನಮಸ್ತೆ. PM Kisan ಯೋಜನೆಯ ಹಣವನ್ನು ಪಡ್ಕೊತಿದ್ದೀರಾ ನೀವು? ಹಾಗಾದರೆ ಇನ್ಮೇಲೆ ಪಡ್ಕೋಬೇಕು ಅಂದರೆ ನಿಮಗೆ ಇದು ಕಡ್ಡಾಯವಾಗಿ ಈ ಅಪ್ಡೇಟನ್ನು ಮಾಡಿಸ್ಕೋಬೇಕು. ಈ ಕಡ್ಡಾಯವಾಗಿ ಈ ಅಪ್ಡೇಟನ್ನು ಮಾಡಿಸ್ಕೊಂಡೇ ಇದ್ದರೆ ನಿಮ್ಮದು PM Kisan ಹಣ ಕ್ಯಾನ್ಸಲ್ ಆಗುತ್ತೆ. ಯಾವ ಅಪ್ಡೇಟು ಏನು ಎತ್ತ ಪ್ರತಿಯೊಂದೂ ಕೂಡ ನಾವು ನೋಡ್ತಾ ಹೋಗೋಣ. ಸೊ ಕೃಷಿ Mahiti ಆಗಿರುತ್ತೆ ಇದು, ಓಕೆನಾ? ಇದರಲ್ಲಿ ರೈತನ ಹೆಸರು ಕೂಡ ಇರಬೇಕು, ಕೃಷಿ ಭೂಮಿ ಏನಿರುತ್ತೋ ಸೊ ಅದ್ರ ಜೊತೆ ಜಾಯಿಂಟ್ ಆಗಿರುತ್ತೆ, ಆ ಭೂಮಿಯಲ್ಲಿ ಬೆಳೀತಿರುವ ಬೆಳೆಗಳ ವಿವರನೂ ಕೂಡ ಇದರಲ್ಲಿ ಇರುತ್ತೆ. ಯಾವ ರೀತಿ ಇದನ್ನು ಅಪ್ಡೇಟ್ ಮಾಡಿಸೋದು, ಓಕೆ, ಯಾವುದೆಲ್ಲ ಇದಕ್ಕೆ ID proof ಬೇಕು ಎತ್ತ, ಸೊ ಯಾರೆಲ್ಲ ಅಪ್ಲೈ ಮಾಡ್ಬೋದು ಎಲ್ಲವುದನ್ನು ಕೂಡ ಇದೇ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಆಗಿ, ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ನೀವೇನಾದರೂ ಕೃಷಿಕರಾಗಿದ್ದರೆ ಸೊ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. PM Kisan ಹಣವನ್ನು ಪಡ್ಕೊಂಡಿದ್ರೆ ನೀವು ಕೂಡ ಈ ವಿಡಿಯೋಗೊಂದು ಲೈಕ್ ಕೊಡಿ. ಹೌದು, PM Kisan Samman ರೈತರ ನಿಧಿ ಯೋಜನೆಯನ್ನು ಫಲಾನುಭವಿಗಳೇನಾದರೂ ಆಗಿದ್ದರೆ ನೀವು ಹಣವನ್ನು ಪಡ್ಕೊತಾ ಇದ್ದರೆ ಆಲ್ರೆಡಿ, ಸೊ ಇದು ರೈತರ ID ಅಂತ ಇದೆ. ಸೊ ಇದು ಕಡ್ಡಾಯ. ಈ ರೈತರ IDಯಲ್ಲಿ ಈ ಯೋಜನೆಗೆ ಹೊಸದಾಗಿ ಸೇರಿರ್ತಕ್ಕಂತಹ ಫಲಾನುಭವಿಗಳು PM Kisan Samman Nidhi ಯೋಜನೆಗೆ ಹೊಸದಾಗಿ ಸೇರಿರುವ ಫಲಾನುಭವಿಗಳಾಗಲು ಬಯಸುವವರು ಕೃಷಿಕರ ಗುರುತಿನ ಚೀಟಿ ಹೊಂದುವುದು ಕಡ್ಡಾಯವಾಗಿದೆ. ಕೃಷಿಕರ ಗುರುತಿನ ಚೀಟಿಯನ್ನು ಹೊಂದುವುದು ಕಡ್ಡಾಯವಾಗಿದೆ. ಸೊ ಈ ಬಗ್ಗೆ ಕೃಷಿ ಮತ್ತು ರೈತರ ಕ್ಷೇಮಾಭಿವೃದ್ಧಿ ಇಲಾಖೆ ಆದೇಶವನ್ನು ಹೊರಡಿಸಿದೆ. ಕೃಷಿಕರು ಕೃಷಿ ಭೂಮಿ ಹೊಂದಿದ್ದಾರೆ ಎಂಬುದನ್ನು ರೈತರ ಗುರುತಿನ ಚೀಟಿ ದೃಢಪಡಿಸುತ್ತದೆ. ನೀವೇನಾದರೂ ಕೃಷಿ ಭೂಮಿಯನ್ನು ಹೊಂದಿದ್ರೆ ರೈತರ ಗುರುತಿನ ಚೀಟಿ ಇರುತ್ತಲ್ಲ, ಅದು ದೃಢಪಡಿಸುತ್ತಂತೆ. ಆದ ಕಾರಣ ಹೊಸದಾಗಿ ಅರ್ಜಿಯನ್ನು ಸಲ್ಲಿಸುವವರು ಕೃಷಿಕರ ಗುರುತಿನ ಚೀಟಿ ಹೊಂದಬೇಕಾಗಿದೆ. ಹೊಸದಾಗಿ ಯಾರು ಅರ್ಜಿಯನ್ನು ಸಲ್ಲಿಸ್ತೀರಾ ಅವರೆಲ್ಲರೂ ಕೂಡ PM Kisan ಯೋಜನೆಗೆ ಅರ್ಜಿಯನ್ನು ಸಲ್ಲಿಸೋರು ಅದನ್ನು ಓಕೆ ಈ ಗುರುತಿನ ಚೀಟಿಯನ್ನು ಹೊಂದಲೇಬೇಕಾಗುತ್ತದೆ. ಇಲ್ಲಾಂದರೆ ನಿಮಗೆ ಯಾವುದೇ ರೀತಿಯ ಮುಂದಿನ ಪ್ರೋಸೆಸ್ ಆಗೋದಿಲ್ಲ. ಈ ಗುರುತಿನ ಚೀಟಿ ಇದ್ದಲ್ಲಿ ನೋಂದಣಿ ಪ್ರಕ್ರಿಯೆ ಸುಲಭ, ನೀವು ಆರಾಮಾಗಿ ಮಾಡಿಸ್ಬೋದು. ಹಾಗಾಗಿ ಹೊಸ ಅರ್ಜಿದಾರರೆಲ್ಲರೂ ಫಾರ್ಮರ್ಸ್ ರಿಜಿಸ್ಟರ್ನಲ್ಲಿ ನೋಂದಣಿ ಮಾಡಿಕೊಳ್ಬೇಕು. 10 ರಾಜ್ಯಗಳಲ್ಲಿ ಈ ವ್ಯವಸ್ಥೆ ಆಲ್ರೆಡಿ ಇದೆ, 10 ರಾಜ್ಯಗಳಲ್ಲಿ ಇದೆ. ಜನವರಿ 1ರಿಂದ ಇದು ಜಾರಿಗೆ ಬಂದಿದೆ ಕರ್ನಾಟಕದಲ್ಲಿ. ಮುಂಬರುವ ದಿನಗಳಲ್ಲಿ ಉಳಿದ ಎಲ್ಲ ರಾಜ್ಯಗಳಲ್ಲೂ ಕೂಡ ಈ ಯೋಜನೆ ವಿಸ್ತರಣೆ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಇದನ್ನು ಕಿಸಾನ್ ಪೆಹಚಾನ್ ಪತ್ರ ಅಥವಾ ರೈತರ ಗುರುತಿನ ಚೀಟಿ ಅಂತ ಹೇಳ್ತೀವಿ. ಕಿಸಾನ್ ಪೆಹಚಾನ್ ಪತ್ರ ಅಥವಾ ರೈತರ ಗುರುತಿನ ಚೀಟಿ ಅಂತ ಹೇಳಿ ಇದನ್ನು ಹೇಳ್ತೀವಿ. ರಾಜ್ಯಗಳ ಭೂ ದಾಖಲೆಗಳ ಜೊತೆಗೆ ಆಗಿರುವ ಆಧಾರ್ ರೀತಿಯ ವಿಶಿಷ್ಟ ಡಿಜಿಟಲ್ ಗುರುತಿನ ಸಂಖ್ಯೆಯಾಗಿದೆ. ನಿಮ್ದು ಹೆಂಗೆ ಭೂಮಿ ಜೊತೆಗೆ, ಓಕೆ, ಭೂಮಿ.com ಹೆಂಗೆ ಭೂಮಿ ಜೊತೆಗೆ ನಿಮ್ಮದು ಆಧಾರ್ ಕಾರ್ಡ್ ಲಿಂಕ್ ಆಗಿರುತ್ತೋ ಅದೇ ರೀತಿ ಇದು ಡಿಜಿಟಲ್ ಗುರುತಿನ ಸಂಖ್ಯೆ.
ಇದನ್ನು ನಾವು ಏನಂತ ಕರಿತೀವಿ ಅಂದರೆ ರೈತರ ಗುರುತಿನ ಚೀಟಿ, ಡಿಜಿಟಲ್ ಗುರುತಿನ ಚೀಟಿ ಅಂತಲೂ ಹೇಳಿ ಕರಿತೀವಿ. ಇದರಲ್ಲಿ ಏನೇನಿರುತ್ತಪ್ಪ, ಈ ಗುರುತಿನ ಚೀಟಿಯಲ್ಲಿ ಏನೇನಿರುತ್ತೆ, ಯಾವ ರೀತಿ ಐಡೆಂಟಿಫೈ ಮಾಡ್ತಾರೆ ಅಂದರೆ ಇದರಲ್ಲಿ ರೈತನ ಹೆಸರು ಇರುತ್ತೆ, ಮತ್ತು ಕೃಷಿ ಭೂಮಿ ಮಾಹಿತಿನೂ ಕೂಡ ಇರುತ್ತೆ. ಮತ್ತು ಆ ಕೃಷಿ ಭೂಮಿ ಮಾಹಿತಿ ಇರೋದ್ರ ಜೊತೆಗೆ ರೈತ ಆ ಕೃಷಿ ಭೂಮಿಯಲ್ಲಿ ಯಾವೆಲ್ಲ ಬೆಳೆಗಳನ್ನ ಬೆಳೀತಾ ಇದ್ದಾನೆ, ಓಕೆನಾ, ಭತ್ತ ಬೆಳೀತಾ ಇದ್ರೆ ಭತ್ತ. ಸೊ ಯಾಕೆ ಇದನ್ನು ತಂದಿದ್ದಾರೆ ಅಂದರೆ ಬೆಳೆ ವಿಮೆ ಈಗ ಯಾಕೆ ಈ ರೀತಿ ಮಾಡಿಸಿದ್ದಾರೆ ಅಂದರೆ ಮೋದಿಯವರು ಈಗ ಬೆಳೆ ವಿಮೆ ಅಂತ ಮಾಡಿಸ್ತಾರೆ, ಓಕೆನಾ. ಸುಮ್ಮನೆ ಬೆಳೆ ನಾಶನೇ ಆಗಿರಲ್ಲ, ಆದರೂ ಬೆಳೆ ವಿಮೆ ಆಗಿದೆ ಅಂತ ಹೇಳಿ ದುಡ್ಡನ್ನು ಪಡ್ಕೊತಾರೆ. ಈ ID ಕಾರ್ಡನ್ನು ಹೊಂದೋದ್ರಿಂದ ಏನಾಗುತ್ತೆ, ಈಗ ಬೆಳೆ ವಿಮೆ ಅಂತ ಮಾಡಿಸಿದ್ರು ಕೂಡ ID ಕಾರ್ಡಲ್ಲಿ ಇವ್ರದ್ದು ಯಾವುದು ಬೆಳೆ ಏನು ಎತ್ತ, ಓಕೆ, ಬೆಳೆ ವಿಮೆ ಆಗಿದ್ದಾನೆ ಇಲ್ಲ ಅಂತ ಹೇಳಿ ಆ ID card ಇದ್ದರೆ ಓಕೆ ಕೇಂದ್ರ ಸರ್ಕಾರಕ್ಕೆ ಸೊ ಇದೊಂದು ಗೊತ್ತಾಗುತ್ತೆ, ಓಕೆ ಇವನು ಸುಳ್ಳು ಹೇಳ್ತಿದ್ದಾನ ಅಥವಾ ನಿಜ ಹೇಳ್ತಿದ್ದಾನ, ಪ್ರತಿಯೊಂದು ಇನ್ಫಾರ್ಮೇಷನ್ ಕೂಡ ಗೊತ್ತಾಗುತ್ತೆ. ಹಾಗಾಗಿ ಈ ರೈತರ ಕಾರ್ಡನ್ನು ಮಾಡಿಸ್ತಿದ್ದಾರೆ ಅಂತ ನಾನು ಹೇಳ್ತಾ ಇದ್ದೇನೆ. ಸೊ ಎಲ್ಲರೂ ಕೂಡ ಇದನ್ನು ಮಾಡಿಸೋದು ಕಡ್ಡಾಯ, ನೀವು ಕೂಡ ಮಾಡಿಸೋದು ಕಡ್ಡಾಯ. ಮುಂದಿನ ದಿನಗಳಲ್ಲಿ ಆಧಾರ್ ಕಾರ್ಡ್ ಹೆಂಗೆ ಕಡ್ಡಾಯನ ಹಾಗೆ ಈ PM Kisan ಗುರುತಿನ ಚೀಟಿನೂ ಕಡ್ಡಾಯವಾಗಿರುತ್ತೆ. ಹಾಗಾಗಿ ನೀವು ಕೂಡ ಈ ಗುರುತಿನ ಚೀಟಿಯ ಕಡ್ಡಾಯವನ್ನು ಮಾಡಿಸ್ಕೊಳ್ಳೇಬೇಕು. ಮಾಡಿಸ್ಕೊಳ್ಳಿಲ್ಲ ಅಂದರೆ PM Kisan ಯೋಜನೆಯ ಹಣವನ್ನು ನೀವು ಪಡ್ಕೊಳಕ್ಕೆ ಸಾಧ್ಯ ಇಲ್ಲ. ಅದೇ ರೀತಿ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ನೀವೇನಾದ್ರು ಕೃಷಿಕರಾಗಿದ್ದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thanks for watching. Bye.